ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel. ಇವತ್ತಿನ ವಿಡಿಯೋ ಏನಂತ ಹೇಳಿದರೆ, ನಾನು ಇವತ್ತು ರಾಧೆ ಕಾಸ್ಟ್ಯೂಮ್ ಹಾಕ್ತಾ ಇದ್ದೀನಿ. ಯಾವ ಥರ ನಾನು ಮೇಕಪ್ ಮಾಡ್ತೀನಿ ತೋರಿಸ್ತೀನಿ ಬನ್ನಿ. ಫಸ್ಟು ಡ್ರೆಸ್ಸಾಗಿ ಬಂದುಬಿಡ್ತೀನಿ, ಬಾಯ್. ಈಗ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಬಂದೆ. ಈಗ ಸುಮ್ಮನೆ ಲೇಟ್ ಮಾಡೋದು ಬೇಡ, ಮೇಕಪ್ ಯಾವ ಥರ ಮಾಡ್ತೀನಿ ಅಂತ ತೋರಿಸೋಣ ಬನ್ನಿ. ನಾನು ಕಡಿಮೆ ಪ್ರಾಡಕ್ಟಲ್ಲೇ ಯಾವ ಥರ ಮೇಕಪ್ ಮಾಡ್ತೀನಿ ಅಂತ ನಾನು ತೋರಿಸ್ತೀನಿ ಬನ್ನಿ. ನಾನು ಈಗ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಬೇಕಾದರೆ ನೀವು ಟಿಶ್ಯೂ ಯೂಸ್ ಮಾಡ್ಬೋದು. ನಾನು ಡೈರೆಕ್ಟಾಗಿ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ನಾನು ಫಸ್ಟಿಗೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತೀನಿ. ಮಾಯ್ಶ್ಚರೈಸರ್ ಅಪ್ಲೈ ಮಾಡಾದಮೇಲೆ ನಾನು ಜೆಲ್ ಯೂಸ್ ಮಾಡ್ತಾಯಿದ್ದೀನಿ. ಜೆಲ್ ಯೂಸ್ ಮಾಡಿದರೆ ಮುಖ ಫುಲ್ ಶೈನಿಂಗ್ ಆಗುತ್ತೆ. ಸೊ ಹಾಗಾಗಿ ಜೆಲ್ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಹೈಲೈಟರ್ ಯೂಸ್ ಮಾಡ್ತಾಯಿದ್ದೀನಿ. ನಮಗೆ ಎಲ್ಲೆಲ್ಲ ಡಾರ್ಕ್ ಸರ್ಕಲ್ಸ್ ಇದೆ ಅಲ್ಲಿ ಅಪ್ಲೈ ಮಾಡಬೇಕು. ನನಗೇನು ಜಾಸ್ತಿ ಇಲ್ಲ, ನಾನು ಕೈಯಿಂದನೇ ರಬ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಐಬ್ರೋಸ್ ಎಲ್ಲ ಫಿಲ್ ಮಾಡ್ಕೊತಾ ಇದ್ದೀನಿ ಈಗ. ನಾನು ಐಬ್ರೋ ತೆಗ್ಸಿಲ್ಲ, ಅದಲ್ಲೇ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಫೌಂಡೇಶನ್ ಅಪ್ಲೈ ಮಾಡ್ತಾ ಇದ್ದೀನಿ ಈಗ. ನೆಕ್ಸ್ಟು ನಾನೀಗ I makeup ಮಾಡ್ತಾ ಇದ್ದೀನಿ. ಫಸ್ಟಿಗೆ ಸ್ವಲ್ಪ ಪೌಡ್ರ್ ಹಾಕ್ಕೊಳ್ಳಿ. ಮ್ಯಾಚ್ ಆಗೋ ಥರ ಯಾವ ಕಲರ್ ಆದರೂ ಹಾಕ್ಕೋಬಹುದು. ನಾನು ಪಿಂಕ್ ಇದೆ, ಸೊ ಹಾಗಾಗಿ ಪಿಂಕ್ ಯೂಸ್ ಮಾಡ್ತಾ ಇದ್ದೀನಿ. ಕಲರು ಗೋಲ್ಡನ್ ಕಲರ್ ಅಪ್ಲೈ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಬ್ಲಷ್ ಹಾಕ್ಕೊತಾ ಇದ್ದೀನಿ.
ನೋಡಿ, ಬ್ಲಷ್ ಹಾಕಾಯಿತು. ನೆಕ್ಸ್ಟು ಲಿಪ್ಸ್ಟಿಕ್ ಹಚ್ತೀನಿ. ಅದಕ್ಕಿಂತ ಮುಂಚೆ ನಾನು ವ್ಯಾಸ್ಲಿನ್ ಹಚ್ಕೊತಾ ಇದ್ದೀನಿ. ಐಲೈನರ್ ಅಪ್ಲೈ ಮಾಡ್ತಾ ಇದ್ದೀನಿ. ನೋಡ್ಬೋದು ಯಾವ ಥರ ಅಪ್ಲೈ ಮಾಡಿದ್ದೀನಿ ಅಂತ. ರೆಡಿ ಆಗೋದು ತುಂಬಾ ಕಷ್ಟ. ನೆಕ್ಸ್ಟು ನನ್ನ ಫೇವ್ರೆಟ್ ಲಿಪ್ಸ್ಟಿಕ್ಕು. ನನಗೆ ಲಿಪ್ಸ್ಟಿಕ್ ಅಂದರೆ ತುಂಬಾ ಇಷ್ಟ. ಆ ಪಾರ್ಟಿಗೆ ಹೋಗೋದು ಈಗ. ನಾನು ಡಬಲ್ ಶೇಡ್ ಯೂಸ್ ಮಾಡ್ಕೊತಿದ್ದೀನಿ ಇದರಲ್ಲಿ. ನನ್ನ ಹತ್ರ ವೈಟ್ ಕಲರ್ ಸಿಂಧೂರ ಇಲ್ಲ, ಹಾಗಾಗಿ ನಾನು ಕ್ರೀಮೇ ಯೂಸ್ ಮಾಡ್ಕೊತಾ ಇದ್ದೀನಿ.
ಹಚ್ಕೊಂಡೆ. ಈಗ next red colour. Red colour ಇಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಪ್ರೀತಿಯ ನೋಡಿ ಯಾವ ಥರ ಬಂದಿದೆ. ನಾನು ಚೌಲಿ ಕೂದಲು ಹಾಕ್ಕೊತಾ ಇದ್ದೀನಿ. ನನ್ನ ಕೂದಲು ಸ್ವಲ್ಪ ಶಾರ್ಟ್ ಇದೆ ಅಲ್ಲ, ಸೊ ಹಾಗಾಗಿ ಚೌಲಿ ಕೂದಲು ಹಾಕ್ಕೊತಾ ಇದ್ದೀನಿ. ನಿಮ್ಮ ಉದ್ದ ಹೇರ್ಸಿದ್ರೆ ಬೇಡ. ನೋಡಿ ಯಾವ ಥರ ಆಗಿದೆ. ಇಲ್ಲಿ ಸ್ವಲ್ಪ ಲೂಸ್ ಲೂಸೇ ಬಿಡಬೇಕು, ಅಂದರೆ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ಸರ ಹಾಕ್ಕೊತಾ ಇದ್ದೀನಿ. ಇದು ನನ್ನ ಮದುವೆ ಟೈಮಲ್ಲಿ ತೊಗೊಂಬಂದಿದ್ದು ಅರಿಶಿನ ಶಾಸ್ತ್ರಕ್ಕೆ ಅಂತ, ಈಗ ಯೂಸ್ ಆಗ್ತಿದೆ. ನನ್ನ ಕಿವಿದು ಕಳೆದೋಗಿದೆ ಅರಿಶಿನ ಶಾಸ್ತ್ರದಲ್ಲಿ, ಅದು ಎಲ್ಲೆಲ್ಲೋ ಹಾಕ್ಬಿಟ್ಟಿದ್ದೀನಿ ಮದುವೆ ಟೈಮಲ್ಲಿ, ಕಿವಿದು ಕಳೆದೋಗಿದೆ. ಅದಕ್ಕೆ ನಾನು ಈ ಜುಮ್ಕ ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಕೊಂಡಿದ್ದೀನಿ. ಸ್ಟ್ರೈಟ್ನರ್ ಇಲ್ಲ ಅಂದರೆ ಈ ಥರ ಫೋಲ್ಡ್ ಮಾಡಿ ಹಾಕಿದರೆ ಅದು ರಿಂಕಲ್ಸ್ ಬೀಳುತ್ತೆ. ನನ್ನ ಹತ್ರ ಸ್ಟ್ರೈಟ್ನರ್ ಇದೆ, ಬಟ್ ಯೂಸ್ ಮಾಡ್ತಿಲ್ಲ, ಹಂಗೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ನನ್ನ ಹತ್ರ ನಾನು ಆರ್ಡ್ರ್ ಮಾಡಿಲ್ಲ, ಯಾವುದೋ ಒಂದು ಸರದಲ್ಲಿತ್ತು, ಅದನ್ನು ತೊಗೊಂಡಿದ್ದೀನಿ. ಒಂದು ಸೆಟ್ ತರಿಸ್ಬೇಕಿದು. ಇದು ಏನಂತ ಅಂದ್ಕೊಳ್ತಿದ್ದೀರಾ? ಈ ಥರ ಹಾಕೋಕ್ಕೆ ಹೇಗಪ್ಪ, ಈ ಥರ ಹಾಕೋಕ್ಕೆ.